ಕರ್ಣ, ನಿನ್ನೊಡನೆ ರಹಸ್ಯವಾದ ವಿಚಾರವನ್ನು ಮಾತನಾಡಬೇಕಾಗಿದೆ. ನನ್ನೊಡನೆ ಬರುವೆಯಾ ಕರ್ಣ?
ಪರಮಾತ್ಮ, ಮಹಾಮಹಿಮನಾದ ನೀನು ಈ ಕುಲಹೀನಾದ ನನ್ನನ್ನು ಇಷ್ಟೊಂದು ಆದರಿಸುವ ಕಾರಣವೇನೋ ವಾಸುದೇವ?
ಕುಲಹೀನನಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿ ಕಾಣುತ್ತಿಲ್ಲವಲ್ಲ ಕರ್ಣ.
ಪರಮಾತ್ಮ, ಓರ್ವ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲ ವಾಸುದೇವ.
ಕುಲಹೀನನಲ್ಲ ಕೇಳನ್ನ ಮಾತ, ಕುಲಹೀನನಲ್ಲ ಕೇಳನ್ನ ಮಾತ, ರವಿವಂಶದೊಳವತರಿಸಿ ಸುಕುಮಾರ ಬಾ, ವರಧೀರ ಸುಕುಮಾರ ಬಾ. ಕರ್ಣ, ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ, ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ, ಧರೆಯ ಬೆಳಗುವ ರವಿಯ ಕರುಣದೆ, ಧರೆಯ ಬೆಳಗುವ ರವಿಯ ಕರುಣದಿ, ಮಹಾ ಮಹಿಮನೆಂದೆನಿಸಿ ಮೆರೆವ ರವಿ ಸುತನೆ ಸುಕುಮಾರ ಬಾ, ವರಧೀರ ಸುಕುಮಾರ ಬಾ. ಕರ್ಣ, ತಳಮಳ ಬೇತಕ್ಕೆ ಮನದ ಚಿಂತೆ ತೊರೆ ಕರ್ಣ ಕರ್ಣ ಕರ್ಣ, ತಳಮಳ ಬೇತಕ್ಕೆ ಮನದ ಚಿಂತೆ ತೊರೆ, ಅಮಿತ ಭುವನದೊಳ್ ಕೀರ್ತಿಯ ಪಡೆವೆ, ಅಮಿತ ಭುವನದೊಳ್ ಕೀರ್ತಿಯ ಪಡೆವೆ, ಘನತರವೆನಿಸಿದ ಮೇದಿನಿಯೊಳು ನೀ, ಘನತರವೆನಿಸಿದ ಮೇದಿನಿಯೊಳು ನೀ, ಮಹಾ ಮಹಿಮನೆಂದೆನಿಸಿ ಮೆರೆವ ಸುಕುಮಾರ ಬಾ, ವರಧೀರ ಸುಕುಮಾರ ಬಾ. ಕರ್ಣ, ನೀನು ಸೂತನಲ್ಲ, ಸ್ಥಿರನಾಗು ಕರ್ಣ.
ಪರಮಾತ್ಮ,
ಶ್ರೇಷ್ಠವಾದ
ಬಹುದಿನ ಮುಂದೆ ಬಂಧುಗಳ್ಯಾರೆಂದು, ಬಹುದಿನ ಮುಂದೆ ಬಂಧುಗಳ್ಯಾರೆಂದು ಇಂದು ವದನಾಪ ಹಿಂದೆಯಲಿ ಬೆಂದೆ, ಇಂದು ವದನಾಪ ಹಿಂದೆಯಲಿ ಬೆಂದೆ, ಬಂದ ವಿಮೋಚನ ಮಾರ್ಗವನರಿಯ, ಬಂದ ವಿಮೋಚನ ಮಾರ್ಗವನರಿಯ ದೇವಾ. ಶೋಧನೆಯೇನಿ ವಿಧಿ ಶಾಪ, ಪಾಪಿಯಾಗಿ ಪರಿತಾಪಕೀಡಾದ ದೇವಾ. ಶೋಧನೆಯೇನಿ ವಿಧಿ ಶಾಪ, ವಿಧಿ ಶಾಪ. ಜನ್ಮದ ರಹಸ್ಯದ ಅಂತರ್ಯ ತಿಳಿಯದೆ ಜನುಮದಾತೆಯ ನಿರ್ದಯವರಿತೋ. ಓ ಕೃಷ್ಣ ಕೃಷ್ಣ ಪರಮಾತ್ಮ, ಜನ್ಮದ ರಹಸ್ಯದ ಅಂತರ್ಯ ತಿಳಿಯದೆ ಜನುಮದಾತೆಯ ನಿರ್ದಯವರಿತೋ ಜೀವಿಸಲೇ ಪರಿ ಭಾಗ್ಯರ ಸಮಗೋಡೆ, ಜೀವಿಸಲೇ ಪರೆ ಸಾಗ್ಯರ ಸಮಗೋಡೆ, ಜೀವಿಸಲೇ ಪರೆ ಸಾಗ್ಯರ ಸಮಗೋಡೆ, ಪಾತಕಿ ಜೀವನ ಸಂಕಟ ಕಾರಣ, ಪಾತಕಿ ಜೀವನ ಸಂಕಟ ಕಾರಣ ದೇವಾ. ಶೋಧನೆಯೇನಿ ವಿಧಿ ಪಾಪಿಯಾದ ಪರಿತಾಪಗೀಡ ದೇವಾ, ಶೋಧನೆಯೇನಿ ವಿಧಿಶಾಪ, ಪಾಪಿಯಾದ ಪರಿತಾಪಗೀಡ ದೇವಾ, ಶೋಧನೆಯೇನಿ ವಿಧಿಶಾಪ, ವಿಧಿಶಾಪ, ವಿಧಿಶಾಪ. ಪರಮಾತ್ಮ, ನಾನು ಹುಟ್ಟಿದ ದಿನದಿಂದಲೂ ನನ್ನ ತಂದೆ ತಾಯಿ ಬಂಧು ವರ್ಗದವರು ಯಾರೆಂಬುದನ್ನು ತಿಳಿಯದೆ ವ್ಯಥೆಪಡುತ್ತಿರುವೆ. ನೀನಾದರೂ ನನ್ನ ಜನ್ಮರಹಸ್ಯವನ್ನು ತಿಳಿಸುವೆಯಾ ವಾಸುದೇವ?
ಕರ್ಣ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ, ಸೂರ್ಯನೇ ನಿನ್ನ ಜನಕ, ಕುಂತಿದೇವಿ ನಿನ್ನ ಎತ್ತ ತಾಯಿ, ಲೋಕೈಕ ವೀರರಾದ ಪಾಂಡವರು ನಿನಗೆ ಸಹೋದರರಾಗಬೇಕು ಕರ್ಣ.
ಪರಮಾತ್ಮ, ಏನು ಈ ರೀತಿ ಹೇಳುತ್ತಿರುವೆ? ಓಹೋ, ಇದು ಯುದ್ಧದ ಕಾಲ. ಮುಂದೆ ನಡೆಯುವ ಮಹಾಯುದ್ಧದಲ್ಲಿ ನಿನ್ನ ಪ್ರಾಣಮಿತರಾದ ಪಾಂಡವರನ್ನು ಕೊಲ್ಲುವೆನೆಂದು ಈ ರೀತಿ ವಂಚಿಸುವೆಯಾ ವಾಸುದೇವ?
ಕರ್ಣ, ದಾನ ಸೂರನೇ ನಾಗಿಹ ಬಿರುದ. ಕರ್ಣ,
ಪರಮಾತ್ಮ,
ದಾನ ಸೂರನೇ ನಾಗಿಹ ಬಿರುದ, ಧರೆಯನ್ನು ಪೊರೆಯೈ ಕರುಣದಿ ನಿರುತ, ಧರೆಯನ್ನು ಪೊರೆಯೈ ಕರುಣದಿ ನಿರುತ, ಒರೆಯುತ ಪ್ರೇಮಿ ಅನುಜರ ಸೇರೈ ಕರುಣೆಯ ತೋರೈ ನೀ ಬಾಳೈ, ಅನುಜರ ಸೇರೈ ಕರುಣೆಯ ತೋರೈ ನೀ ಬಾಳೆ, ನೀ ಬಾಳೆ. ಪುರತಿರ ಶರಣರ ಕರುಣದೆ ಪೊರೆ ಬಲೆ, ಪುರತಿರ ಶರಣರ ಕರುಣದೆ ಪೊರೆ ಬಲೆ, ಪಾತನು ಪ್ರೇಮದಿ ಲಾಲಿಸು ವೀರ. ಪಾಂಡುಕುಮಾರರೋ ನಿನಗೆ ಸಹೋದರರು, ಪಾಂಡುಕುಮಾರರೋ ನಿನಗೆ ಸಹೋದರರು, ಅವರನ್ನು ಸೇರೈ ಕರುಣೆಯ ತೋರೈ, ಅವನನ್ನು ಸೇರೈ ಕರುಣೆಯ ತೋರೆ ಮೊರೆಯುತ ಪ್ರೇಮಿ ಸುಕೃತ ಕಾಮಿ, ಮೊರೆಯುತ ಪ್ರೇಮಿ ಸುಕೃತ ಕಾಮಿ, ಸುಪ್ರೇಮಿ ಸುಪ್ರೇಮಿ ಸುಪ್ರೇಮಿ. ಸುರಚಿರ ಶರಣರ ಕರುಣದಿ ಪೊರೆವನ, ಸುರಚಿರ ಶರಣರ ಕರುಣದಿ ಪೊರೆವ ಮಾತನು ಪ್ರೇಮದಿ ಲಾಲಿಸು ವೀರ, ಲಾಲಿಸು ವೀರ, ಲಾಲಿಸು ವೀರ, ಲಾಲಿಸು ವೀರ. ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿರುವಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರವನ್ನು ಉಪದೇಶ ಮಾಡಲು ಅವುಗಳು ಫಲಿಸುವುದೋ ಇಲ್ಲವೋ ಎಂದು ಒಂದು ದಿನ ಗಂಗಾ ತೀರದ ಬಳಿಯಲ್ಲಿ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ಆಕೆಯ ಕರ್ಣದಲ್ಲಿ ನೀನು ಜನಿಸಿದೆ.
ಪರಮಾತ್ಮ,
ನಿನ್ನ ತಾಯಿಯಾದ ಕುಂತಿದೇವಿಯು ಲೋಕಪವಾದಕ್ಕೆ ಹೆದರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಟ್ಟಳು. ಆಗ ಓರ್ವ ಸೂತನು ನಿನ್ನನ್ನು ಎತ್ತುಕೊಂಡು ಹೋಗಿ ಸಾಕಿ ಸಲಹಿದನು. ಈ ಮಾತು ಸತ್ಯವೆಂದು ನಂಬು ಕರ್ಣ.
ಪರಮಾತ್ಮ, ಏನು ಸೂರ್ಯನು ನನ್ನ ಜನಕನೇ, ಕುಂತಿ ದೇವಿಯು ನನ್ನ ಹೆತ್ತ ತಾಯಿ, ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಪರಮಾತ್ಮ, ಈ ಪ್ರಪಂಚದಲ್ಲಿ ಜನರು ಮತ್ತು ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತ ಹೀನ ಕುಲದವನೆಂದು ಹೀಯಾಳಿಸುತ್ತಿರುವರು.
ನೀರು ಏನ
ಹೀಗಿರುವಾಗ ನಾನು ಇಂಥವನೆಂಬ ವಿಚಾರ ಅವರಿಗೆ ತಿಳಿಯದೇ ವಾಸುದೇವ.
ತಿಳಿಯದು ಕರ್ಣ, ನಿನ್ನ ಎತ್ತ ತಾಯಿಯಾದ ಕುಂತಿದೇವಿಗೂ ಸಹ ತಿಳಿಯದು. ನಿನ್ನನ್ನು ನೋಡಿದಾಗಲೆಲ್ಲ ದೇವ ದೇವ, ಆ ಕರ್ಣನಾರು, ಆತನನ್ನು ನೋಡಿದಾಗಲೆಲ್ಲ ನನಗೊಂದು ರೀತಿ ಮರುಕ ಉಂಟಾಗುವುದೆಂದು ದಿನೇ ದಿನೇ ನನ್ನನ್ನು ಪ್ರಶ್ನಿಸುತ್ತಿರುವಳು. ಈಗ ತಾನೇ ನಿನ್ನ ತಾಯಿಗೆ ನಿನ್ನ ಜನ್ಮ ರಹಸ್ಯವನ್ನು ತಿಳಿಸಿ ಬಂದಿರುವೆನು.
ಪರಮಾತ್ಮ, 5 ಜನ ಪಾಂಡವರನ್ನು ಕೂಡಿ ಬಾಳುವ ಭಾಗ್ಯವು ಈ ಕಣ್ಣನ ಹಣೆಯಲ್ಲಿ ಬರೆಯಲಿಲ್ಲವಲ್ಲ, ನಾನೆಂತ ನಿರ್ಭಾಗ್ಯನು ವಾಸುದೇವ.
ಕರ್ಣ, ಈಗಲೂ ಸಮಯ ಮಿಂಚಿಲ್ಲ, ನೀನು ನನ್ನೊಡನೆ ಬಾ. 5 ಜನ ಪಾಂಡವರನ್ನು 100 ಜನ ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡವುವೆನು. ಅಲ್ಲದೆ ಓಲೈಸಿಕೊಂಡು ಮೆರೆಯುತ್ತಿರುವ ಸಾಮಂತ ರಾಜರಿಂದಲೂ ಕೂಡಿ ರಾಜ್ಯಭಾರ ಮಾಡುವಂತೆ ನನ್ನೊಡನೆ ಬರುವೆಯಾ ಕರ್ಣ?
ಪರಮಾತ್ಮ, ಏನು ಈ ರೀತಿ ಹೇಳುತ್ತಿರುವೆ? ಅನೇಕ ದಿನಗಳಿಂದ ದುರ್ಯೋಧನ ನನ್ನನ್ನು ತನ್ನ ಪ್ರಾಣಸಖನಂತೆ ರಕ್ಷಿಸಿಕೊಂಡಿರುವಾಗ ಭೂಕುಂಡಮನ ಎರಡನ್ನು ಬಗೆಯಲಿ ಸ್ವಾಮಿ ದ್ರೋಹವನ್ನು ಮಾಡದೆ ಅದು ನನ್ನಿಂದಾಗದು ವಾಸುದೇವ, ನನ್ನಿಂದಾಗದು.
ಕರ್ಣ, ಹೋಗಲಿ. ನಿನ್ನ ತಾಯಿಯಾದ ಕುಂತಿದೇವಿಯು ಗಂಗಾ ತೀರಕ್ಕೆ ಬರುತ್ತಿರುವಳು. ಆಕೆಯು ಬಂದು ಏನೇ ಕೇಳಿದರೂ ಇಲ್ಲವೆಂದು ಆಕೆಯ ಮನಸ್ಸನ್ನು ನೋಯಿಸಬೇಡ, ಸಂತೋಷಪಡಿಸು. ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಹೊರಡಲೇ ಕರ್ಣ.
ತಮ್ಮಿಷ್ಟದಂತೆ ಆಗಲಿ, ಹೋಗಿ ಬಾ ವಾಸುದೇವ.
ತಥಾಸ್ತು ಕರ್ಣ.
ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನಲ್ಲ. ಈ ಮಾತು ಸತ್ಯವೆಂದು ಹೇಗೆ ತಾನೇ ನಂಬಲಿ? ನಂಬತಕ್ಕ ಬಗೆ ಹೇಗೆ? ಓ, ಪರಮಾತ್ಮನು ಹೇಳಿದ ಮಾತು ಸತ್ಯವೆಂದು ಅಸ್ಥಿರ ರಾಣಿಯಿಂದ ಸ್ಥಿರಪಟ್ಟಿತು. ಧರ್ಮನಂದನ, ಧರ್ಮನಂದನ, ತಾನು ಹುಟ್ಟಿದ ದಿನದಿಂದಲೂ ಸತ್ಯ ಧರ್ಮವೇ ತನ್ನ ಉಸಿರೆಂದು ಭಾವಿಸಿರುವ ನೀನು ನನ್ನ ಸಹೋದರನೇ. ಭೀಮಸೇನ, ಭೀಮಸೇನ, ಸಾವಿರಾರು ಆನೆಯ ಬಲವನ್ನು ಹೊತ್ತು ಹಿಡಂಬ, ಬಕಾಸುರ, ಕೆಮ್ಮೀರ, ಕೀಚಕ ಇಂತಹ ಮಹಾಶೂರನ್ನೇ ಗೆಲ್ಲಿದ ನೀನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರೇ, ನೀವು ನನ್ನ ಸಹೋದರರೇ. ಅರ್ಜುನ, ಅರ್ಜುನ, ಹಿಂದೆ ಮಾತೆಯ ಮಾತಿಗೋಸ್ಕರ ಸುರಲೋಕಕ್ಕೆ ಬಾಣವನ್ನು ಎಸೆದು ಸುರಲೋಕಕ್ಕೂ ಭೂಮಿಗೂ ಕಾಲಾವಧಿಯನ್ನು ನಿರ್ಮಿಸಿ ಸುರಲೋಕದಿಂದ ಐರಾವತವಾದ ಬಿಳಿಯಾನೆ, ಕಾಮಧೇನು, ಕಲ್ಪವೃಕ್ಷ, ಅಮೃತಗಿಂಡಿ ಇಂತಹ ಸುರಾಸುರ ವಸ್ತುವನ್ನು ಈ ಭೂಮಿಗೆ ತಂದು ಅರ್ಜುನ, ಧನಂಜಯ, ಪಾರ್ಥ, ಫಲ್ಗುಣ, ವಿಜಯಕೃಷ್ಣ, ಸವ್ಯಸಾಚಿ ಇಂಥ ದಶನಾಂಕಿತವನ್ನು ಪಡೆದ ನೀನು ನನ್ನ ಸಹೋದರನೇ. ಅರ್ಜುನ, ಅರ್ಜುನ, ಮುಂದೆ ನಡೆಯುವ ಮಹಾಯುದ್ಧದಲ್ಲಿ ನಿನ್ನನ್ನು ಕೊಲ್ಲುವೆನೆಂದು ಶಪಥ ಮಾಡಿರುವೆನು. ನಿನ್ನನ್ನು ಕೊಲ್ಲಲೇ ಅಥವಾ ನಿನ್ನಿಂದ ನಾನೇ ಮೃತಪಡಲೇ? ಅಯ್ಯೋ ವಿಧಿ, ನನಗೊಂದು ತಿಳಿಯದಲ್ಲ. ಕೊಲ್ಲಲೇ ಪಾಂಡುಕುಮಾರರಂ ಕೊಲ್ಲಲೇ, ಕೊಲ್ಲಲೇ ಪಾಂಡುಕುಮಾರರಂ ಕೊಲ್ಲಲೇ, ಕೊಲ್ಲದ ನಾಂ ಬಿಟ್ಟೊಡೆ ಆ ಕೌರವೇಶ್ವರನ ಇಳೆಯೋ ಸುಖ ಸಂಪತ್ತಿನಿಂಬಾಳ್ವೇನೆ. ಏ ಏ ಅರ್ಜುನ, ಅರ್ಜುನ, ಚೌದಿಂ ಪಾರ್ಥನ ರುಂಡಂ ತರಿದ ಸ್ವಾಮಿಗೆ, ಆ ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲು ಕಾತುದೆ. ಪಾರ್ಥನ ಘೋರ ಚರಕೆ ತುತ್ತಾಗಲೇ ನಾಂ ಸಾಯಲೇ. ಏ ಏ ಅಯ್ಯೋ ವಿಧಿ, ನನ್ನನ್ನು ಎಂಥ ಸಂಕಟಕ್ಕೆ ಗುರಿ ಮಾಡಿದೆ. ಈ ಮಾತು ಸತ್ಯವೆಂದು ಹೇಗೆ ತಾನೇ ನಂಬಲಿ? ನಂಬತಕ್ಕ ಬಗೆ ಹೇಗೆ?
ನಂಬು ಅಂಗರಾಜ, ನಂಬು. ಕರ್ಣನ ಉದಾರವಾದ ಹೃದಯವನ್ನು ತಿಳಿಯದ ಕೌರವರು ಈ ರೀತಿ ಮಾತನಾಡುವುದರಲ್ಲಿ ಆಶ್ಚರ್ಯವಿಲ್ಲ. ದುರ್ಯೋಧನನಲ್ಲಿ ನಿನ್ನ ಮೇಲಿನ ರಾಜಭಕ್ತಿ, ಸ್ನೇಹ ಮತ್ತು ಇದೆ ರಾಜಭಕ್ತಿಯನ್ನು ಆಶ್ಚರ್ಯವೇನು?
ಶಕುನಿ, ಸ್ನೇಹದಲ್ಲಿ ವಂಚನೆಯೇ? ನಿಜವಾಗಿಯೂ ನನ್ನ ಹೃದಯದಲ್ಲಿ ರಕ್ತವು ಕುದಿಯುತ್ತಿರುವುದು. ಸಭೆಯಲ್ಲಿ ಏನು ನಡೆಯಿತು? ಮರೆಮಾಚದೆ ಹೇಳು ಶಕುನಿ.
ಕೃಷ್ಣನು ರಾಜಸಭೆಯಿಂದ ಹೊರಗೆ ಹೋದ ಕೂಡಲೇ ಮೂರ್ಛಿತನಾದ ದುರ್ಯೋಧನನು ಹಸಿದ ಹೆಬ್ಬುಲಿಯಂತೆ ಆರ್ಭಟಿಸುತ್ತಾ ಕ್ರೋಧದಿಂದ ಭೀಷ್ಮ ದ್ರೋಣಾದಿಗಳನ್ನು ಪಾಂಡವರ ಪಕ್ಷಪಾತಿ ಎಂದು ನಿಂದಿಸಿದನು. ನಂತರ ಪಾಂಡವರೊಡನೆ ಯುದ್ಧಕ್ಕೆ ನಿಲ್ಲುವಂತೆ ಸಮಸ್ತ ಸೈನಿಕರಿಗೂ ಆಜ್ಞೆ ಮಾಡಿದನು. ಆಗ ಭೀಷ್ಮನು
ಶಕುನಿ, ಕುರುಪಿತಮಾನು ಏನೆಂದು ಹೇಳಿದನು?
ಆ ರೀತಿ ಅಸೂಯೆಯಿಂದ ಆ ರೀತಿ ಹೇಳಿರಲಾರ. ಆದರೆ ಕೃಷ್ಣನಿಗೂ ನಿನಗೂ ನಡೆದ ಮಾತಿನ ರಹಸ್ಯದಿಂದ ನಿನ್ನ ಸೇನಾಧಿಪತ್ಯದ ಆಸೆಯು ಭಂಗವಾಯಿತು.
ಶಕುನಿ, ನಾನು ಯಾವಾಗಲೂ ಸೈನ್ಯಾಧಿಪತ್ಯಕ್ಕೆ ಆಸೆ ಪಟ್ಟವನಲ್ಲ. ಆದರೆ ದುರ್ಯೋಧನಿಗೆ ನನ್ನ ಮೇಲಿದ್ದ ವಿಶ್ವಾಸವನ್ನು ಚಲಿಸುವಂತೆ ಮಾಡಿದವರು ಯಾರ್ಯಾರು ಶಕುನಿ?
ನಿನಗೂ ನೀನು ಕೃಷ್ಣನೊಡನೆ ರಥವನ್ನೇರಿ ಹೊರಗೆ ಹೋದ ಕೂಡಲೇ ಭೀಷ್ಮನು ಈ ಸಂಗತಿಯನ್ನು ದುರ್ಯೋಧನನಿಗೆ ತಿಳಿಸಿದನು. ಕುತಂತ್ರಿಯಾದ ಕೃಷ್ಣನು ಸವಿನುಡಿಯ ಮಾತಿಗೆ ನೀನು ಎಲ್ಲಿ ಹೊಸನಾದೆಯೋ ಎಂದು ದುರ್ಯೋಧನ ಸಂದೇಹ.
ಸಂದೇಹ ಸಂದೇಹ. ಕುರುಕುಲದ ಅರಸರು ಈ ಕರ್ಣನ ಸ್ವಾಮಿ ನಿಷ್ಠೆ ಏನೆಂಬುದನ್ನು ತಿಳಿಯಲಿಲ್ಲವೇ ಶಕುನಿ?
ತಿಳಿದಿರುವರು ಅಂಗರಾಜ, ತಿಳಿದಿರುವರು. ಕೃಷ್ಣನಿಗೂ ನಿನಗೂ ನಡೆದ ಮಾತಿನ ರಹಸ್ಯದಿಂದ ನಿನಗೆ ಸೇನಾಧಿಪತ್ಯವನ್ನು ಕಟ್ಟಕೂಡದೆಂದು ಪ್ರಕಟವಾಯಿತು.
ಶಕುನಿ, ಇದಕ್ಕೆ ಕಾರಣನು ಭೀಷ್ಮನೇ?
ಯಾರಾದರೂ ಆಗಲೆಯ, ಸಭೆಯಲ್ಲಿ ನಿನ್ನನ್ನು ಸೂತ ಹೀನಕುಲದವನೆಂದು ವಿಧ ವಿಧವಾಗಿ ನಿಂದಿಸಿದರು.
ಶಕುನಿ, ಸೂತ ಕುಲದಲ್ಲಿ ಹುಟ್ಟಿದವರು ರಾಜಭಕ್ತರಾಗಲಾರರೇ? ಅಯ್ಯೋ ವಿಧಾತ, ಮಾನವ ಜಾತಿಯ ಎಲ್ಲಾ ಸದ್ಗುಣಗಳನ್ನು ಉಚ್ಚ ಕುಲದವರಿಗೆ ಮೀಸಲಾಗಿ ಇಟ್ಟರೆ. ಶಕುನಿ, ಸಹಿಸೆನು ಅಪಮಾನ, ಓ ಶಕುನಿ, ಸಹಿಸೆನು ಅಪಮಾನ.
ಸಭೆಯಲ್ಲಿ ಭೀಷ್ಮರು ಜರಿದಪಮಾನಕ್ಕೆ, ಸಭೆಯಲ್ಲಿ ಭೀಷ್ಮರು ಜರಿದಪಮಾನಕ್ಕೆ ಮಾತಿನ ಶೂಲದಿ ಗಾತಿ ಪರೆಂತನ, ಮಾತಿನ ಶೂಲದಿ ಗಾತಿ ಪರೆಂತನ ಶಕುನಿ ಸಹಿಸೆನು ಅಪಮಾನ, ಓ ಶಕುನಿ ಸಹಿಸೆನು ಅಪಮಾನ. ಕುರುಕುಲದರಸರು ಈ ಪರಿಗೈದರೆ, ಕುರುಕುಲದರಸರು ಈ ಪರಿಗೈದರೆ ತನುವೆಂದು ಸಹಿಸಲಿ ಪರಿಯನಗೈಯದೆ, ತನುವೆಂದು ಸಹಿಸಲಿ ಪರಿಯನಗೈಯದೆ ಶಕುನಿ ಸಹಿಸೆನು ಅಪಮಾನ, ಓ ಶಕುನಿ ಸಹಿಸೆನು ಅಪಮಾನ. ಶಕುನಿ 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 ಶಕುನಿ, ನಾನು ನೆಮ್ಮದಿಯಿಂದ ಇದ್ದರೂ ಹೆಜ್ಜೆ ಹೆಜ್ಜೆಗೂ ಸಹಿಸಲಾರದ ಅಪಮಾನ. ಈ ಅಪಮಾನವನ್ನು ಹೇಗೆ ಸಹಿಸಲಿ? ಏನು ತಾನೇ ಮಾಡಲಿ?
ಮಾಡುವುದೇನು ಕರ್ಣ, ಯುದ್ಧದ ಪ್ರತೀಕಾರವು ನಿನ್ನ ಕೈಯಲ್ಲಿರುವುದು. ಭೀಷ್ಮನು ಪರಾಜಿತನಾಗುವವರೆಗೂ ಯಾರ ಮೇಲೂ ಅಸ್ತ್ರಧಾರಣೆ ಮಾಡುವುದಿಲ್ಲವೆಂದು ಶಪಥ ಮಾಡು. ಆಗ ತಿಳಿಯಲಿ ಕೌರವರು ಕರ್ಣನ ಅಸ್ತ್ರದ ಅಭಾವವು ಎಂತಹ ಅನರ್ಥಕಾರಿ ಎಂಬುದನ್ನು.
ಶಕುನಿ, ಎಲ್ಲರೂ ಯುದ್ಧದಲ್ಲಿ ನಿರತರಾಗಿರುವಾಗ ನಾನು ಏಡಿಯಂತೆ ಕೈಕಟ್ಟಿ ಕುಳಿತುಕೊಳ್ಳದೆ ಅದು ನನ್ನಿಂದಾಗದು ಶಕುನಿ.
ಬೇರೆ ಉಪಾಯವಿಲ್ಲ ಅಂಗರಾಜ, ಬೇರೆ ಉಪಾಯವಿಲ್ಲ. ಇದಕ್ಕಿಂತಲೂ ಹೆಚ್ಚಿನ ಅಪಮಾನ ಮಾಡಬೇಕೆಂದು ಭೀಷ್ಮ, ದ್ರೋಣ ಎಲ್ಲರೂ ಕಾದಿರುವರು. ಇದಕ್ಕಿಂತಲೂ ಹೆಚ್ಚಿನ ಅಪಮಾನವಾಗುವ ಇಚ್ಛೆ ನಿನಗಿದ್ದರೆ ಅಸ್ತ್ರಧಾರಣೆ ಮಾಡು, ಇಲ್ಲ ಶಪಥ ಮಾಡು.
ಶಕುನಿ, ದುರ್ಯೋಧನಿಗೆ ನನ್ನ ಮೇಲೆ ಇಂತಹ ಪರಿವರ್ತನೆ ಆದ ಮೇಲೆ ನಾನು ಯಾರಿಗೋಸ್ಕರ ಯುದ್ಧವನ್ನು ಮಾಡಲೆ? ಸರಿಯಾಗಿ ಹೇಳಿದೆ ಶಕುನಿ, ಭೀಷ್ಮನ ಯುದ್ಧದಲ್ಲಿ ಪರಾಜಿತನಾಗುವವರೆಗೂ ನಾನು ಯಾರ ಮೇಲೆ ವಸ್ತ್ರಾರಣೆ ಮಾಡುವುದಿಲ್ಲ. ಇದೇ ನನ್ನ ಶಪಥ.
ಬಂದು ಎಷ್ಟೊತ್ತಾಯಿತು?
ಬಂದು ಬಹಳ ವೇಳೆ ಆಗಲಿಲ್ಲ ಕೌರವೇಶ್ವರ. ಆದರೆ ಇಲ್ಲಿ ಒಂದು ಕ್ಷಣ ನಿಲ್ಲುವ ಪ್ರವೃತ್ತಿಯೂ ನನ್ನಲ್ಲಿಲ್ಲ. ನಾನೆಂದು ಬರುವೆನೋ?
ನಿಲ್ಲು ಕರ್ಣ, ನಿಲ್ಲು. ನಿನಗೊಂದು ಸಂತೋಷದ ವಿಷಯವನ್ನು ತಿಳಿಸಬೇಕೆಂದು ನಾನಿಲ್ಲಿಗೆ ಬಂದಿದ್ದು.
ಕ್ಷಮಿಸು ಮಿತ್ರ, ಆರ್ಯಾವರ್ತನ ಮಧ್ಯೆ ಪದದಲಿತರಾಗಿ ಪಶುಜೀವಿಗಳಂತೆ ಜೀವಿಸುತ್ತಿರುವ ಈ ಸೂತಕುಲದವನಿಗೆ ಸಂತೋಷದ ವಿಚಾರವೇ. ಇದನ್ನು ಕೇಳುವ ಇಚ್ಛೆಯೂ ನನಗಿಲ್ಲ. ನಾನೆಂದು ಬರುವೆನು?
ನಿಲ್ಲು ಕರ್ಣ, ನಿಲ್ಲು.
ಕರ್ಣ, ಕರ್ಣ, ಕರ್ಣ!
ಕರ್ಣ, ಕರ್ಣ! ಇದೇನು ಮಾವ, ಈ ದಿನ ಕರ್ಣನ ರೀತಿಯೇ ಬೇರೆಯಾಗಿದೆಯಲ್ಲ. ಬಹುವಿಧವಾಗಿ ಯೋಚಿಸಿ ಕರ್ಣನಿಗೆ ಸೇನಾಧಿಪತ್ಯವನ್ನು ಕಟ್ಟಬೇಕೆಂದು ನಾನಿಲ್ಲಿಗೆ ಬಂದಿದ್ದು. ಆದರೆ ಕರ್ಣನ ರೀತಿಯೇ ಬೇರೆಯಾಗಿದೆಯಲ್ಲ.
ಇದೇನು ಪರಿಹಾಸ್ಯವೇ ಕೌರವೇಶ್ವರ?
ಏಕೆ ಮಾವ, ಕರ್ಣನು ವೀರಪುರುಷನಲ್ಲವೇ?
ಇರಬಹುದಯ್ಯ, ಆದರೆ ಅವನು ಎಷ್ಟೇ ಆಗಲಿ ಸೂತ ಕುಲದವನಲ್ಲವೇ? ಸೂತ ಕುಲದಲ್ಲಿ ಹುಟ್ಟಿದ ಕರ್ಣನಿಗೆ ಸೇನಾಧಿಪತ್ಯವನ್ನು ಕಟ್ಟುವುದರಿಂದ ನೀನು ಎಷ್ಟು ಜನರಿಂದ ಅಪಮಾನಿತನಾಗುವೆ ಯೋಚಿಸಿದೆಯಾ?
ನಿಜ.
ಯುಗಾಧಿಪ ವಿಜಯ ಭೀಷ್ಮ, ಶಸ್ತ್ರಾಚಾರ್ಯ ದ್ರೋಣ, ಅಶ್ವತ್ಥಾಮ ಇಂತಹ ಉತ್ತಮ ಕುಲದವರನ್ನು ಬಿಟ್ಟು ಆ ಸೂತ ಕುಲದಲ್ಲಿ ಹುಟ್ಟಿದ ಕರ್ಣನಿಗೆ ಸೇನಾಧಿಪತ್ಯವನ್ನು ಕಟ್ಟುವುದೇ? ಛೇ ಛೇ, ನನಗಾಗದು.
ನಿಜ ಮಾವ, ನೀನು ಹೇಳಿದಂತೆ ಕರ್ಣನು ಸೂತಕುಲದವನಾಗಿದ್ದರು ವೀರಪುರುಷನು. ಆದರೆ ಈ ದಿನ ಸೇನಾಧಿಪತ್ಯವನ್ನು ಯಾರಿಗೆ ಕಟ್ಟುವುದು? ನೀನೇ ಆಲೋಚಿಸು.
ಕೌರವೇಶ್ವರ, ಯುದ್ಧವು ಸನ್ನಿಹಿತವಾಯಿತು, ಇನ್ನು ಸಮಯವಿಲ್ಲ. ನಡೆ, ಭೀಷ್ಮನನ್ನು ಯುದ್ಧಕ್ಕೆ ನಿಲ್ಲುವಂತೆ ಪ್ರಾರ್ಥಿಸಿದರಾಯಿತು. ನಡೆ ಕೌರವೇಶ್ವರ.
ಹಾಗೇ ಮಾಡುವೆನು. ಬಾ ಮಾವ ನನ್ನ ಸಂಗಡ.
ನಡೆ ಕೌರವೇಶ್ವರ, ನಡೆ. ನಡೇ ನರಕುರಿ, ಅಡಿಗಳಿಗೂ ನಿನ್ನನ್ನು ಅಡ್ಡದಾರಿಯಲ್ಲಿ ಎಳಿಸಿ ಈ ಕುರುಕ್ಷೇತ್ರ ರಣರಂಗದಲ್ಲಿ ಬಲಿ ಕೊಡಿಸದೆ ಹೋದರೆ ನಾನು ಶಕುನಿಯೇ, ಸೌಬಲ ರಾಜನೇ? ನಡೆ ನರಕುರಿ, ನಡೆ.